ಯಕ್ಷನಂದನ ಪಿವಿ ಐತಾಳ ಇಂಗ್ಲಿಷ್ ಯಕ್ಷಗಾನದ ಬಳಗವು ನಲವತ್ತ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವು ಜೂನ್ ಇಪ್ಪತ್ತೊಂದರಂದು ಮಂಗಳೂರಿನ ಪುರಭವನದಲ್ಲಿ ನಡೆಯಲಿದೆ ಎಂದು ಯಕ್ಷನಂದನದ ಸಂಚಾಲಕ ಪಿ ಸಂತೋಷ್ ಐತಾಳ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಪಿವಿ ಐತಾಳರ ಪುಣ್ಯತಿಥಿಯ ಪ್ರಯುಕ್ತ ಅಂದು ಸಂಜೆ ಐದು ಮೂವತ್ತರಿಂದ ಒಂಬತ್ತು ಗಂಟೆಯ ತನಕ ಆಂಗ್ಲ ಭಾಷೆಯ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಪಿವಿ ಐತಾಳರ ಪುತ್ರ ಹಾಗೂ ನನ್ನ ಸಹೋದರ ಪಿ ಸುರೇಶ್ ಕುಮಾರ್ ಐತಾಳ ಬರೆದ ವಾಲಿ ಮೋಕ್ಷ ಆಂಗ್ಲ ಭಾಷೆಯ ಯಕ್ಷಗಾನ ಪ್ರಸಂಗವು ಮಂಗಳೂರಿನ ಪುರಭವನದಲ್ಲಿ ಪ್ರದರ್ಶನಗೊಳ್ಳಲಿದೆ. ಈ ಕಾರ್ಯಕ್ರಮವನ್ನು ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದರು ಉದ್ಘಾಟಿಸಿ ಆಶೀರ್ವಚನ ನೀಡಲಿದ್ದಾರೆ ಎಂದು ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ Ravi Alevooraya Varkady, doctor P Satyamurthy Aithala, P Suresh Kumar Aithala, Brinda Konnar ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಕೀಲರಾಗಿದ್ದ ಪಿ ವಿ ಐತಾಳರು ತನ್ನ ಹೊರ ರಾಜ್ಯದ ಕ್ಲೈಂಟ್ಸಿಗೋಸ್ಕರ ಅವರನ್ನು ಈ ಒಂದು ಯಕ್ಷಗಾನದಂತಹ ಒಂದು ಲಲಿತ ಕಲೆಗೆ ಆಕರ್ಷಿಸಬೇಕೆಂಬ ದೃಷ್ಟಿಯಿಂದ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಸಾಂಪ್ರದಾಯಿಕ ಯಕ್ಷಗಾನವನ್ನು ಸಂಪ್ರದಾಯಕ್ಕೆ ಯಾವ ತೊಡಕು ಬಾರದಂತೆ ಕೇವಲ ಮಾತುಗಾರಿಕೆಗೆ ಮಾತ್ರ ಇಂಗ್ಲಿಷನ್ನು ಬಳಸಿ ಪ್ರಥಮ ಪ್ರಯೋಗ ಬ್ರಹ್ಮಕಪಾಲ ಸಾ ಡಿಸೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೊಂದರಂದು ಪುರಭವನದಲ್ಲಿ ಆಟವನ್ನು ಆಡಿ ತೋರಿಸಿದ್ರು. ಮೊದಲಿಗೆ ಬಹಳ ಟೀಕೆಗಳು ಬಂತು. ಆ ಸಮಯದಲ್ಲಿ ಐತಾಳರ ಹರಸಿದವರು ಪೇಜಾವರ ಮಠದ ವಿಶ್ವೇಶತೀರ್ಥ ಶ್ರೀಪಾದಂಗಳರು. ಹಾಗೆ ಸುಮಾರು ಐನೂರಕ್ಕೂ ಮಿಕ್ಕಿ ಪ್ರಸಂಗದ ಒಂದು ಪ್ರದರ್ಶನ ನಮ್ಮಿಂದ ನಡೆದಿದೆ. ನಾಗಪುರ, ಚೆನ್ನೈ, ಮುಂಬೈ ಇಂತಹ ಕಡೆಗಳಲ್ಲಿ, ಅದೇ ಅದೇ ರೀತಿ ಇಲ್ಲಿ ನಡೆಯುವಂತಹ ನಾಗಪುರದಲ್ಲಿ, ಅದೇ ರೀತಿ ಇಲ್ಲಿ ನಡೆಯುವಂತಹ ಎಲ್ಲ ಮೆಡಿಕಲ್ ಕಾನ್ಫರೆನ್ಸ್ಗಳಿಗೆ ಕೂಡ ನಮ್ಮದೇ ಆದಂತಹ ಒಂದು ಯಕ್ಷಗಾನ ಪ್ರದರ್ಶನ ನಡೀತಾ ಇದೆ. ಇದೇ ರೀತಿ ಮುಂದುವರಿದು ಈ ವರ್ಷ ಏನು ಮಾಡೋದು ಅಂತ ಹೇಳಿ ಇದು ಮಾಡುವಾಗ ಕಳೆದ ಒಂದು ಆ ಒಂದು ಸಭೆಯಲ್ಲಿ ನಾನು ಹೇಳಿದೆ, ಸುರೇಶ್ ಐತಾಳ್ ನನ್ನ ಅಣ್ಣ, ಅವರು ಬರೀಲಿಕ್ಕೆ ಬಾಕಿ ಇದೆ, ಮುಂದಿನ ಪ್ರಸಂಗವನ್ನು ವಾಲಿಮೋಕ್ಷವನ್ನು ಅರಿ ಅವರು ಬರಿಬೇಕು ಅಂತ ಹೇಳಿ ಅವರನ್ನು ಓ ಸ್ಪೀಚಲ್ಲಿ ಹೇಳಿದಾಗ ಅದರಿಂದ ಉತ್ತೇಜನಗೊಂಡಂತ ಅವರು ಈ ಈ ವರ್ಷದ ಈ ಒಂದು ಕಥೆಯನ್ನು ವಾಲಿಮೋಕ್ಷವನ್ನು ಬರೆದಿದ್ದಾರೆ.